ಪ್ರಧಾನಮಂತ್ರಿಗಳಾದಂಥ ರಾಜೀವ್ ಗಾಂಧಿ ಅವರು ಈ ದೇಶದ ಯುವಕರಿಗೆ ಮತ್ತು ನಾಯಕಗಳನ್ನು ತಯಾರು ಮಾಡಲಿಕ್ಕೆ ಒಬ್ಬ ದೊಡ್ಡ ಕ್ರಾಂತಿಕಾರಿ ನಾಯಕ ಅಂತ ಜನ್ಮದಿನವನ್ನು ನಾವೆಲ್ಲ ಬಹಳ ಸಂತೋಷದಿಂದ ಆಚರಣೆ ಮಾಡ್ತಾ ಇದ್ದೇವೆ ನಾನು ಬೆಂಗಳೂರು ನಗರದ ಮಂಜು ಅಧಿಕಾರಿಗಳು ನನ್ನ ಡಿಕ್ಷನರಿ ಕ್ಯಾಂಟ್ನಲ್ಲಿ ಮೊದಲನೆಯ ಸಿಹಿ ಸಹಿ ಬಿದ್ದಿದ್ದು ಈ ಪುತ್ತಳಿಯನ್ನ ಹೊಸದಾಗಿ ಮಾಡುವಂಥದ್ದು ಮತ್ತು ದಿನೇಶ್ ಗುಂಡ್ರಾಯರು ಅವರ ಕ್ಷೇತ್ರದ ಸಿಗ್ನಲ್ ಫ್ರೀ ಕಾರಿಡಾರ್ನ ರಾಜೀವ್ ಗಾಂಧಿ ಅವರ ಹೆಸರಿಡಬೇಕು ಅಂತ ಹೇಳಿ ಅವರು ಪ್ರಪೋಸ್ ಮಾಡಿ ಇದನ್ನು ನಾವೀಗ ಎಐಸಿಸಿ ಅಧ್ಯಕ್ಷ ಖರ್ಗೆ ಅವರ ಕೈಯಲ್ಲಿ ಮುಖ್ಯಮಂತ್ರಿಯವರ ಕೈಯಲ್ಲಿ ಕೂಡ ನಾವು ಮಾಡಿದ್ದೇವೆ ಪ್ರತಿ ವರ್ಷ ಬೆಂಗಳೂರು ನಗರ ಕಾರ್ಪೊರೇಷನ್ನೇ ಈ ಕಾರ್ಯಕ್ರಮವನ್ನು ನಡೆಸುವಂತಹ ಒಂದು ಆದೇಶದಲ್ಲಿ ನಾನು ಮಾಡ್ತಾ ಇದ್ದೀನಿ ಸೊ ನಾವೆಲ್ಲ ಬಂದು ಬಹಳ ಸಂತೋಷದಿಂದ ಈ ಪುತ್ಡಿಗೆ ಬಹಳ ಮತದಾನ ಆದ ಇದು ಸ್ವಲ್ಪ ಹೊಸದಾಗಿ ಮಾಡಿದ್ದೇವೆ ರಾಜೀವ್ ಗಾಂಧಿ ಅವರು ನಮಗೆ ಕೊಟ್ಟಂತ ಯುವಕರು ಕೊಟ್ಟಂತ ಶಕ್ತಿ ಹೊಸ ಪೀಳಿಗೆಗೆ ಮತದಾನದ ಹಕ್ಕು ಪಂಚಾಯತ್ ರಾಜ್ 73rd 74th गवर्नमेंटमेंट ಮತ್ತು ಈ ಜಡಿ ಕೋರ್ ಕ್ರಾಂತಿ ಏನಿದೆಯಲ್ಲ ಎಲ್ಲರเกಲೂ ಎರಡೇ ಕೋರ್ ಕ್ರಾಂತಿ ಓನಿದೆಯಲ್ಲ ಇದು ಈ ದೇಶಕ್ಕೆ ತಂದಿತ್ತು ರಾಜೀವ್ ರಾಗಿ ಹಂಗೇ ಪ್ರತಿಯೊಬ್ಬ ನಾಗರಿಕ ಯಾರು ಐಟಿ ಪಿಟಿ ಇದೇ ಜಡಿ ಕೋರ್ ಕ್ರಾಂತಿ ಹೈಕತ್ವ ಪಂಚಾಯಿತಿಯಿಂದ ಪಾರ್ಲಿಮೆಂಟ್ ವರೆಗೂ ಬಂದಿtar ಇದನ್ನ ನೆನೆಸ್ಕೊಡ್ಬೇಕಾದ್ದು ನಾವೆಲ್ಲ ಸ್ಮರಿಸ್ಕೊಳ್ಬೇಕಾದ್ರು ರಾಜೀವ್ ಗಾಂಧಿಯವರ ಹೃದಯ ನಾವು ಅವರು ಈ ದೇಶಕ್ಕೆ ಮಾಡಿದಂಥ ತ್ಯಾಗ ಇಡೀ ಕುಟುಂಬ ಈ ದೇಶದ ಐಕ್ಯತೆ ಸಮಗ್ರತೆ ಮತ್ತು ಶಾಂತಿಗೋಸ್ಕರ ಅವರೇ ತ್ಯಾಗ ಮಾಡಿದ್ದಾರೆ ಅದನ್ನೆಲ್ಲ ಕೂಡ ನಾವು స్మూరు మార్గదర్శన కొట్ట అదే బాడ హేళ్య గత నేను రా్యపాలు స్పోస్టన్ అవకాయుక్తూ స్పోక్స్టన్ అని కాంగ్రెస్ పార్టీ స్పోక్స్ మన్ యేనారే ವಿಚಾರ ತಿಳ್ಕೊಂಡಿದ್ದಾರೆ ಬಿಜೆಪಿಯವರು ರಾಜ್ಯಪಾಲರನ್ನ ಕಾಂಗ್ರೆಸ್ ಅವರನ್ನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರಲ್ಲ ಸಂವಿಧಾನ ದುರುಪಯೋಗ ಮಾಡ್ಕೊಳ್ತಾ ಇದಾರೆ ಪ್ರಜಾಪ್ರಭುತ್ವ ಮಾರ್ಗ ತರ್ತಾ ಇದ್ದಾರೆ ಅದಕ್ಕೆ ಅವರು ಪೂರಕವಾಗಿ ಅವರು ಅವರೇ ಅವರ ಪಕ್ಷದ ಏಜೆಂಟ್ ಆಗಿ ಪರಿವರ್ತನೆ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು ಸಾಧ್ಯ ಸರ್ ಮಂಗಳೂರಲ್ಲಿ ಮೂರು ಜನ ಕಾರ್ಯಕರ್ತರನ್ನ ಕಾಂಗ್ರೆಸ್ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಿದ್ದಾರೆ